ಸನ್ಮಾನ್ಯ ವಿರೋಧ ಪಕ್ಷ ನಾಯಕರು ಸುದೀರ್ಘವಾಗಿ ಗಂಟೆಗಟ್ಟಲೆ ಮಾತಾಡಿದ್ದಾರೆ. ಹಾಗಾಗಿ ಹೆಚ್ಚೇನು ಸಮಯ ತಗೊಳಕಲ್ಲ. ಈ ಅಧಿವೇಶನದ ಉದ್ದೇಶ ಈ ಭಾಗಕ್ಕೆ ಹೆಚ್ಚು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಏನೋ ಒಂದು ಅಧಿವೇಶನ ತಾವು ಕರೆದಿದ್ದೀರ, ತುಂಬ ಉತ್ತಮವಾದಂಥ ಚಿಂತನೆ. ಉತ್ತರ ಕರ್ನಾಟಕದಲ್ಲಿ ಈ ಜಾನುವಾರುಗಳು ಸುಮಾರು 80 ದನ ಕರು ಎಮ್ಮೆ ಸತ್ತಿವೆ. 100ಕ್ಕೂ ಹೆಚ್ಚು ಜನ ಇದು ಸಣ್ಣ ಸಣ್ಣ ಪ್ರಾಣಿಗಳು ಸತ್ತಿದ್ದಾರೆ. ಅವ್ರಿಗೆ NDRFನಲ್ಲಿ ಸುಮಾರು 37,000 ರೂಪಾಯಿನ ಕೊಡ್ತಾರೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಮ್ಮೆ ಮತ್ತು ಇತರಿಗೆ 32,000 ಕೊಟ್ಟಿದ್ದಾರೆ. ಅದು ಯಾವ ರೀತಿ ಪೇಮೆಂಟ್ ಆಗಿದೆಯಾ ಇಲ್ವೋ ಅನ್ನೋದು ನನಗೆ ಮಾಹಿತಿ ಇಲ್ಲ. ಆಗಿದ್ರೆ ಭಾಳ ಸಂತೋಷ, ಆಗದೇ ಇದ್ದರೆ ದಯಮಾಡಿ ಈಗಾಗಲೇ 3-4 ತಿಂಗಳು ಕಳೆದಿದ್ದಾರೆ, ಅದನ್ನು ಕೊಡಬೇಕು ಅನ್ನೋದು ನನ್ನ ಒತ್ತಾಯ. ಈಗ ನಗರಾಭಿವೃದ್ಧಿ ವಿಷಯದ ಬಗ್ಗೆ ನಾನು ಹೇಳೋದಾದರೆ ಭಾಳಷ್ಟು ಡೆವಲಪ್ಮೆಂಟು ಈ ಭಾಗಕ್ಕೆ ಆಗಬೇಕು. ಮೊನ್ನೆ ಜಿಲ್ಲಾ ರಚನೆ ಮಾಡಿ 15 ವರ್ಷ ಆದರೂ ಸಹ ಅಂಡರ್ಗ್ರೌಂಡ್ ಡ್ರೈನೇಜ್ ಇಲ್ಲ, ಎಲ್ಲ ಭೀಮಾ ನದಿ ನೀರು ಹೋಗ್ತಾ ಇದೆ, ಆ ಗಲೀಜು ವಾಟ್ರು. ಹಾಗಾಗಿ ಅದಕ್ಕೆ ಹೆಚ್ಚು ಗಮನ ಹರಿಸ್ಬೇಕು ಅನ್ನೋದು. ಜೊತೆಗೆ 16,507 ಕೋಟಿ ರೂಪಾಯಿಯನ್ನು ಬಡ್ಜೆಟ್ನಲ್ಲಿ ಕೊಟ್ಟಿದ್ದಾರೆ. ಆದರೆ ಖರ್ಚು ಮಾಡಿರೋದು ಕೇವಲ ಈ 8,000, 50% ಸಹ ಖರ್ಚಾಗಿಲ್ಲ. ಕೇವಲ ಇರೋದು ಇನ್ನು ಜನವರಿ ಫೆಬ್ರವರಿ ಆದ ತಕ್ಷಣ ಮತ್ತೆ ಬಡ್ಜೆಟ್ಗೆ ಹೋಗ್ತೀವಿ ನಾವು. ಅದ್ರಲ್ಲಿ ಖರ್ಚಾಗದೇ ಇದ್ದರೆ ಏನು ಉಪಯೋಗ? ಉತ್ತರ ಕರ್ನಾಟಕ ಬರೀ ಭಾಷಣಕ್ಕೆ ಸೀಮಿತವಾಗಬೇಕಾ, ಏನಾದರೂ ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡ್ಬೇಕಾ ಅನ್ನೋದು ನನಗೆ ಚಿಂತನೆ. ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ, ಇವತ್ತು ಏನು ಹೊಸ ಹೊಸ ಜಿಲ್ಲೆ ಆಗಿವೆ, ಆ ಜಿಲ್ಲೆಗೆಲ್ಲ ಸವಲತ್ತನ್ನು ಕೊಟ್ಟಿಲ್ಲ. ಅದರಲ್ಲಿ ವಿಶೇಷವಾಗಿ ಆ ಸವಲತ್ತನ್ನು ನೀಡುವ ಮುಖಾಂತರ ಹಣ ಖರ್ಚು ಮಾಡಲಿಕ್ಕೆ ಹೆಚ್ಚು ಇದೇ 3 ತಿಂಗಳಲ್ಲಿ ಏನಾಯ್ತು ದುರಂತ ಅಧ್ಯಕ್ಷರಂದರೆ, ಸಮಸ್ಯೆ ಇಷ್ಟೇ, ನಾವು ಖರ್ಚು ಮಾಡೋಕ್ಕಿಲ್ಲ, ಜನವರಿಗೆ ಎಲ್ಲ ಕೊಟ್ಬಿಡ್ತೀವಿ, ಫೆಬ್ರವರಿ ಒಂದು ತಿಂಗಳಲ್ಲಿ ಏನೂ ಖರ್ಚಾಗಲ್ಲ, ಮತ್ತೆ ಸರೆಂಡರ್ ಆಗುತ್ತೆ. ಹಾಗಾಗಿ ಅದಾಗಬಾರ್ದು. ಖರ್ಚನ್ನು ಕೊನೆ ಪಕ್ಷ ಕೂಡಲೇ ಇದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾನೆ. ಈ ಒಂದು ಜಲಸಂಪನ್ಮೂಲನೂ ಅಷ್ಟೇ, ಸುಮಾರು ಜನ ನಮ್ಮ ಸ್ನೇಹಿತರು ಎಲ್ಲ ಕ್ವಶನ್ ಆಗಿ ಮಾತಾಡಿದ್ದಾರೆ. ಇವತ್ತು 32 ಕ್ರಸ್ಟ್ ಗೇಟನ್ನು ತುಂಗಭದ್ರಾ ಜಲಾಶಯ ಮಾಡಲಿಕ್ಕೆ ಟೆಂಡರ್ ಮಾಡಿದ್ದಾರೆ, ಆಂಧ್ರದವರಿಗೆ ಕೊಟ್ಟಿದ್ದಾರೆ. ಕಳೆದ ಬಾರಿ ನೀರು ಹೋಗುವಾಗ ಇದೇ ಕರ್ನಾಟಕದವರು, ನಮ್ಮ ಬಳ್ಳಾರಿಯವರೇ ನೀರನ್ನು 30 TMC ನೀರು ಉಳಿಸ್ಕೊಟ್ರು. ಆಂಧ್ರ ಪ್ರದೇಶಕ್ಕೆ ಹೋಗಿ ನಮ್ಮಲ್ಲೇ ಜಿಂದಾಲ್ ಅಂತ ದೊಡ್ಡ ಕಂಪ್ನಿ ಇವೆ, ಇಲ್ಲೇ ಮಾಡ್ಬೋದಿತ್ತು, ಅದನ್ನು ಮಾಡಲಿಲ್ಲ. ಅದರಿಂದ ಏನಾಗ್ತದೆ, ಕೇವಲ ಎಲ್ಲೋ ಒಂದು ಕಡೆ ಅದು ದುರುಪಯೋಗಕ್ಕೆ, ಭ್ರಷ್ಟಾಚಾರಕ್ಕೆ ನಾಂದಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ, ಇದರಲ್ಲಿ ಸುಮಾರು ಇದರಲ್ಲಿ ಹೆಚ್ಚು ಗೇಟ್ ಇದು ಸುಮಾರು 30 TMC ನೀರು ಹೋಗ್ತಾ ಇತ್ತು. ಅದು ಉಳಿಸ್ಕೊಟ್ಟದು ನಮ್ಮ ಕರ್ನಾಟಕದವರೇ. ನಾನು ಹೇಳೋದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕದಲ್ಲಿ ಭಾಳ ಸ್ಕಿಲ್ ಇರ್ತಕ್ಕಂಥ ಕಾಂಟ್ರಾಕ್ಟ್ ಅವರೇ. ಕಳೆದ ಬಾರಿ ನೀವು ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಿರಿ. ಯಾರೋ ಬಳ್ಳಾರಿ ಒಬ್ಬ ಮುಸ್ಲಿಂ ಸಮಾಜದ ಒಬ್ಬ ವ್ಯಕ್ತಿ ಅದನ್ನು ಕಟ್ಟಿ ನೀರು ಉಳಿಸ್ಕೊಟ್ಟ. ಅಂಥವ್ರನ್ನೆಲ್ಲ ಬಿಟ್ಟು ನೀವು ಆಂಧ್ರ ಪ್ರದೇಶಕ್ಕೆ ಟೆಂಡರ್ ಕರೆಯೋದು ಯಾವ ಧರ್ಮ ಅಥವಾ ಯಾವ ನ್ಯಾಯ ಅಂತ ಈ ಸಂದರ್ಭ ಹೇಳಕ್ಕೆ ಬರ್ತಾ, ಇವತ್ತು ಗುಜರಾತ್ನವ್ರಿಗೆ ಕೊಟ್ಟಿದ್ದೀರಿ, ನಮ್ಮಲ್ಲಿ ಇಲ್ವಾ? ಜಿಂದಾಲ್ ಕಂಪನಿ ಇದೆ, ಭಾಳ ಪವರ್ಫುಲ್ ಕಂಪನಿ, ಅದು ಮಾಡುವಂಥ ಸಾಮರ್ಥ್ಯ ಇದ್ದು ಅಲ್ಲಿ ಕೊಡೋ ಅವಶ್ಯ ಇರಲಿಲ್ಲ. ಇದರೆಲ್ಲ ಒಂದು ಕಡೆ ಸರಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ, ಏನಿವತ್ತು 18,823 96.93 ಕೊಟ್ಟಿದ್ದೀರಿ, ಬಜೆಟ್ನಲ್ಲೇ ಕೊಟ್ಟಿದ್ದೀರಿ. ಖರ್ಚಾಗಿರೋದು ಕೇವಲ 7,821. ಅಧ್ಯಕ್ಷರೇ, ಹಳ್ಳಿ ಕಡೆ ನಾನು ಆ ಸರ್ಕಾರ ಈ ಸರ್ಕಾರ ಅಂತ ನಾನು ಡಿಸ್ಕ್ರಿಮಿನೇಟ್ ಮಾಡೋಕ್ಕೆ ಬರಲ್ಲ. ಇದು ಪಾಪ್ಯುಲರ್ ಗೌರ್ಮೆಂಟ್, ಯಾವ್ದಾದ್ರು ಬರ್ಬೋದು, ಜನತೆ ತೀರ್ಮಾನದಲ್ಲಿ ಆಗುವಂಥವು. ಇವತ್ತು ಏನು ಹೇಳಕ್ಕೆ ಬಯಸ್ತೀನಿ, ಸುಮಾರು LOC ಸಾವಿರಾರು ಜನ ಇದ್ದಾರೆ. ಬೆಳಗ್ಗೆ ಎದ್ದು ಪೇಪರ್ನಲ್ಲಿ, ಟಿವಿನಲ್ಲಿ ಆ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. LOC ಕೊಟ್ಟಿಲ್ಲ 3 ವರ್ಷದಿಂದ. ಬ್ಯಾಂಕಲ್ಲಿ ಅವ್ರ ಹೆಂಗಸರು ಮಕ್ಕಳು ತಗೊಂಡೋಗಿ ಹೊರಬೆ ಇಟ್ಟಿದ್ದಾರೆ, ಬ್ಯಾಂಕಲ್ಲಿ ತಂದು ಕಾಂಟ್ರಾಕ್ಟ್ ಮಾಡಿದ್ದಾರೆ, ಅವ್ರಿಗೆ LOC ಕೊಟ್ಟಿಲ್ಲ. ನೀವು ಕೊಟ್ಟಿರೋ 18,000ದಲ್ಲಿ ಕೇವಲ 7,000 ಕೊಟ್ಟಿದ್ದೀರಿ, ಇನ್ನು 11,000 ಕೋಟಿ ದುಡ್ಡಿದೆ. 2 ತಿಂಗಳಲ್ಲಿ ಹೆಂಗೆ ಖರ್ಚು ಮಾಡೋಕ್ಕೆ ಸಾಧ್ಯ? ನಾನು ಮಾನ್ಯ ಮುಖ್ಯಮಂತ್ರಿಗೆ ನಾನು ವಿನಯದಿಂದ ವಿನಂತಿಸ್ಕೊಳ್ಳೋದಿಷ್ಟೇ, ದಯಮಾಡಿ ಆ ಕಾಂಟ್ರಾಕ್ಟಿಗೆ ಋಣ ತೀರಿಸಿ. ಪಾಪ ಸಾಲ ಮಾಡ್ಕೊಂಡಿದ್ದೇವೆ, ಅದು ಆರನೇ ನೇಣಾಕಳಿಗೆ 6ನೇ ಭಾಗ್ಯ ಕೊಡೋಕೆ ಹೋಗ್ಬೇಡಿ, ಸಾಕು 5 ಭಾಗ್ಯ ಕೊಟ್ಟಿರೋದೆ, 6ನೇ ಭಾಗ್ಯ ಬೇಡ. ಹಾಗಾಗಿ ಇದು ದಯಮಾಡಿ ಅವ್ರಿಗೆ LOC ಕೊಡುವ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಕಷ್ಟಕ್ಕೆ ಸ್ಪಂದಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಭೂವಿಜ್ಞಾನಿಗೆ 118 ಕೋಟಿ ಕೊಟ್ಟಿದ್ದೀರಿ, 118.64. ಅದು ಏನಾಗಿದೆ, 47 ಕೋಟಿ ಖರ್ಚು ಮಾಡಿದ್ದಾರೆ ಜಯಚಂದ್ರಣ್ಣ, 47 ಕೋಟಿ. ಇದು 40% ಖರ್ಚಾಗಿಲ್ಲ. ಹೀಗಾಗಿ ನಮ್ಮ ಬಡ್ಜೆಟ್ಟಿನ ಔಚಿತ್ಯ ಎಲ್ಲೋ ಕಳ್ಕೊತಾ ಇದೀವಿ ನಾವು. ಬಡ್ಜೆಟ್ ಮಾಡೋ ಉದ್ದೇಶ ಏನು, ಅದರ ಔಚಿತ್ಯ ಏನು ಅನ್ನೋದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ತನ್ನ ಕೊಲೀಗ್ಸ್ ಆದಂಥ ಸಚಿವರುಗಳಿಗೆ ತಿಳಿಸ್ಬೇಕಾಗತ್ತೆ ಈ ಸಂದರ್ಭ ನಾನು ಹೇಳಕ್ಕೆ ಬಯಸ್ತಾ. ಲೋಕೋಪಯೋಗಿನೂ ಅಷ್ಟೇ, ಉತ್ತರ ಕರ್ನಾಟಕದಲ್ಲಿ ಭಾಳ ರಸ್ತೆ ಹಾಳಾಗಿವೆ. ಸುಮಾರು ನೂರಾರು ಕಿಲೋಮೀಟರ್ ರಸ್ತೆ ಹಾಳಾಗಿದೆ. ನಾನು ಉತ್ತರ ಕರ್ನಾಟಕ ಅಷ್ಟೇ ಮಾತಾಡ್ತೀನಿ. ನೂರಾರು ಕೋಟಿ, ನೂರಾರು ಕಿಲೋಮೀಟರ್ ರಸ್ತೆ ಹಾಳಾಗಿವೆ, ಕಲ್ವರ್ಟ್ ಹೋಗಿವೆ, ಬ್ರಿಡ್ಜ್ ಹೋಗಿವೆ. ಅದಕ್ಕೆ ನೀವು ಹಣ ಬಿಡುಗಡೆ ಮಾಡಿಲ್ಲ. 9,840 ಕೋಟಿ ಬಡ್ಜೆಟ್ನಲ್ಲಿ ಕೊಟ್ಟಿದ್ದೀರಿ, ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಖರ್ಚು ಮಾಡಿರೋದು ಕೇವಲ 5,154 ಅಲ್ವಾ ಅಧ್ಯಕ್ಷರೇ? ಮತ್ತೇನು ಡೆವಲಪ್ಮೆಂಟ್ ಏನು? ಬೆಳಗ್ಗೆ ಎದ್ದು ನಾನು ಪೇಪರ್ನಲ್ಲಿ ನೋಡ್ತೀನಿ ಅಡ್ವರ್ಟೈಸ್ಮೆಂಟ, ಒಂದು ಕಡೆ ಸಿದ್ದರಾಮಯ್ಯನವ್ರ ಫೋಟೋ, ಒಂದು ಕಡೆ DKShivakumar photo. ನಮ್ಮ ಸರ್ಕಾರ ಡೆವಲಪ್ಮೆಂಟ್ ಸರ್ಕಾರ ಅಲ್ರಿ. ಕೊಟ್ಟಿರೋ ಬಡ್ಜೆಟ್ ನೀವು ಖರ್ಚು ಮಾಡೋಕ್ಕಲ್ಲ, ಮನೆಯಿಂದ ತಂದು ದುಡ್ಡು ಖರ್ಚು ಮಾಡ್ತೀರಾ? ಮನೆಯಿಂದ ಯಾರು ತಂದು ಖರ್ಚು ಮಾಡೋಕ್ಕಲ್ಲ. ನಿಮಗೆ ಕೊಟ್ಟಿರೋ ಅಧಿಕಾರ ಸರಿಯಾಗಿ ಎಕ್ಸರ್ಸೈಸ್ ಮಾಡಿ ನೀವು ಹಣ ಖರ್ಚು ಮಾಡದೇ ಇದ್ರೆ ಡೆವಲಪ್ಮೆಂಟ್ ಎಲ್ಲ ಆಗ್ತದೆ. ಹೀಗಾಗಿ ನಾನು ಉತ್ತರ ಕರ್ನಾಟಕದ ಬಗ್ಗೆ ಭಾಳ ನೋವಿದೆ. ಯಾತಕ್ಕೆ ಅಂದರೆ ರಸ್ತೆ ಹಾಳಾಗಿವೆ. ಈಗೇನು ದುಡ್ಡು ಉಳಿದಿದೆ ಸುಮಾರು 4,500-5,000 ಕೋಟಿ ORF ಅಲ್ಲಿ ಪ್ರತಿಯೊಬ್ಬ ಶಾಸಕರಿಗೆ, ಆ ಪಾರ್ಟಿ ಈ ಪಾರ್ಟಿ ಈ ಪಾರ್ಟಿ ಎಲ್ಲ 224 ಶಾಸಕರಿಗೆ ಮಾನ್ಯ ಮುಖ್ಯಮಂತ್ರಿಯವರು ಗಮನ ಹರಿಸಿ ಕೊನೆ ಪಕ್ಷ 100-100 ಕೋಟಿ ರೂಪಾಯಿನ ರಸ್ತೆಗೆ ಕೊಡಬೇಕು PWD ಇಲಾಖೆ ಅಂತ ನಾನು ನಮ್ಮೆಲ್ಲರ ಪರವಾಗಿ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೇವೆ. ಗ್ರಾಮೀಣ ಅಭಿವೃದ್ಧಿ ಮುಖ್ಯವಾಗಿ ಈ ಭಾಗದಲ್ಲಿ ನೈಋತ್ಯ ಮಳೆಯಿಂದ ಕಲ್ವೊಟ್ಟು, ರಸ್ತೆ, ಕೆರೆ, ಕಟ್ಟೆ ಎಲ್ಲ ಕೊಚ್ಚೋಗಿವೆ. ಅದನ್ನ ಯಾರು ಗಮನ ಹರಿಸಿಲ್ಲ. ಮುಖ್ಯಮಂತ್ರಿಯವರು ಹೆಲಿಕಾಪ್ಟರ್ ಬಂದರು, ನೋಡ್ಕೊಂಡು ಹೋದ್ರು, ಅಧಿಕಾರಿಗಳು ರಿಪೋರ್ಟ್ ಕೊಟ್ಟರು ಇಲ್ವೋ ಗೊತ್ತಿಲ್ಲ, ಆದ್ರೆ ಏನು ಗಮನ ಹರಿಸಿಲ್ಲ. ಇನ್ನು ತಿರ್ಗಾ ಏಪ್ರಿಲ್ ಮೇ ಮಳೆ ಊದಾಗ ಏನಾದ್ರು ಗಮನ ಹರಿಸ್ತೀರಾ? ಅದು ಈಗೇನೋ ತೀರ್ಮಾನ ಮಾಡ್ತೀರಾ? ಈ ಸಭೆ ಔಚಿತ್ಯನ ಚಿಂತನೆ ಮಾಡ್ಬೇಕು. ತಾವು ಇಲ್ಲಿ ಕರೆದಿದ್ದೀರಿ, 2-3 ದಿವಸ ಉತ್ತರ ಕರ್ನಾಟಕಕ್ಕೆ ಚರ್ಚೆ ಮಾಡೋಕ್ಕೆ ನಮಗೆಲ್ಲ ಅವಕಾಶ ಕೊಟ್ಟಿದ್ದೀರ, ತುಂಬ ಧನ್ಯವಾದಗಳು. ಅದ್ರ ಔಚಿತ್ಯ ಇರಬೇಕಲ್ಲ, ಸುಮ್ಮನೆ ಚರ್ಚೆ ಮಾಡಿ ಮತ್ತೆ ಬೆಂಗಳೂರಿಗೆ ಹೋಗೋದ್ರಲ್ಲಿ ಅರ್ಥವಿಲ್ಲ. ಏನಾದರೂ ಕಾರ್ಯಗತ ಆಗಬೇಕು ಅನ್ನೋದು ನನ್ನ ಅನಿಸಿಕೆ. 25,439 ಕೋಟಿ 55 ಲಕ್ಷ ಬಡ್ಜೆಟ್ನಲ್ಲಿ ಕೊಟ್ಟಿದ್ದಾರೆ ಸರ್ಕಾರ. ಖರ್ಚಾಗಿರೋದು 7,535 ಕೋಟಿ, 30% ಆಗಿಲ್ಲ. ಏನಿವತ್ತು SC ST colony ಇರ್ಬೋದು, ರಸ್ತೆಗಳು ಸುಮಾರು 7,074 ಕಿಲೋಮೀಟ್ರ್, 7,074 ಕಿಲೋಮೀಟ್ರ್ RDPR ರಸ್ತೆ ಹಾಳಾಗಿದೆ. ಅದು ಈ ಭಾಗದಲ್ಲಿ ಜಾಸ್ತಿ, ಈ ಭಾಗದಲ್ಲಿ ಅತಿ ಹೆಚ್ಚು ಹಾಳಾಗಿರೋದು. ಅದಕ್ಕೆ ನೀವು ಹಣ ಕೊಡದೆ ರಿಪೇರಿ ಮಾಡದಿದ್ರೆ ಯಾವ ಮಾಡ್ತೀರಿ? ಇದು 2 ತಿಂಗಳಾದ್ಮೇಲೆ ಮಾಡ್ತೀರಾ? ತಾವು ಒಂದು ತಪ್ಪು ತಿಳ್ಕೊಂಡು ಒಂದು ಮಾತು ಹೇಳ್ತೀನಿ ಅಧ್ಯಕ್ಷರೇ, ಜನವರಿ ಹಣ ಬಿಡುಗಡೆ ಮಾಡ್ತಾರೆ, ಫೆಬ್ರವರಿ ಟೆಂಡರ್ ಕಾಲ್ ಮಾಡ್ತಾರೆ, ಕೆಲಸನೇ ಆಗಲ್ಲ. ಇಂಜಿನಿಯರು ಕಾಂಟ್ರಾಕ್ಟರ್ ಬಿಲ್ ಬರ್ಕತ್ತೆ, ಇದು ದೊಡ್ಡ ದಂಧೆ ಆಗಿದೆ. ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಹೇಳೋದಿಷ್ಟೇ, ದಯಮಾಡಿ ರಿವ್ಯೂ ಮಾಡಿ ಎಲ್ಲೆಲ್ಲಿ ಇದು ಸಮಸ್ಯೆ ಇದೆ ಅದಕ್ಕೆ ಹಣ ಬಿಡುಗಡೆ, ಹಣ ಮಡಿಕೊಂಡು ಏನು ಮಾಡ್ತೀರಿ ನೀವು?
2725 ಕಲ್ವರ್ಟ್ ಹಾಳಾಗಿದೆ. ಬ್ರಿಡ್ಜ್ಗಳು ಸಣ್ಣ ಸಣ್ಣ ಕಲ್ವರ್ಟು 7074.5 ಕಿಲೋಮೀಟರ್ ರಸ್ತೆ ಹಾಳಾಗಿದೆ. ದಯಮಾಡಿ ಹಣನ ಬಿಡುಗಡೆ ಮಾಡಿ ಅದನ್ನು ಕೆಲಸನ ಕೈಗೆತ್ಕೋಬೇಕು. ಆವಾಗ ಮಾತ್ರ ಇದಕ್ಕೊಂದು ಔಚಿತ್ಯ ಬರುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ, ಅಧ್ಯಕ್ಷರೇ, ಈ ಬೆಳಗಾವಿ ಜಿಲ್ಲೆಯವ್ರು ಕೇಳ್ತಾವ್ರೆ, KKRD ರೀತಿಯಲ್ಲಿ ನಮಗೂ ಹಣ ಕೊಡಿ, ಡೆವಲಪ್ಮೆಂಟ್ ಮಾಡ್ತೀವಿ ಅಂತ. ಸಂತೋಷ. ಇವತ್ತು ಈ ತಾಲೂಕು ಗೋಕಾಕ್ ಇರ್ಬೋದು, ಎಲ್ಲ ಭಾಗದಲ್ಲೂ ಸಹ 80% ರೈತರು ದ್ರಾಕ್ಷಿ ಬೆಳೀತಾರೆ, 80%. ಅದಕ್ಕೆ ಮಾರ್ಕೆಟ್ ಇಲ್ಲದೆ ಸ್ಟೋರೇಜ್ ಮಾಡಲಿಕ್ಕೆ ನಮ್ಮ ಶಾಸಕರಿದ್ದಾರೆ. ಸ್ಟೋರೇಜ್ ಮಾಡಲಿಕ್ಕೆ ನೀವು ಸ್ಟೋರೇಜನ್ನು ಇದು ಕೋಲ್ಡ್ ಸ್ಟೋರೇಜನ್ನು ಕಟ್ಸ್ಕೊಡೋಕ್ಕಾಗಿಲ್ಲ. ಎಷ್ಟು ವರ್ಷ ಇರಬೇಕು ರೈತ? ನೂರಾರು ವರ್ಷ ರೈತ, ಅಪ್ಪ ಮಗ ಮೊಮ್ಮಗ, ವ್ಯವಸಾಯ ಅಂದ್ರೆ ಗೊತ್ತಲ್ಲ, ನೀನು ಸಾಯ, ನಿಮ್ಮ ಅಪ್ಪ ಸಾಯ, ಮನೆಮಕ್ಕಳೆಲ್ಲ ಸಾಯ. ಹಾಗಾಗಿ ಎಲ್ಲ ಮನೆಮಕ್ಕಳೆಲ್ಲ ಕೆಲಸ ಮಾಡ್ತಾರೆ. ಅದನ್ನು ಮಾರ್ಕೆಟ್ ಇಲ್ಲದೆ ಇದ್ರೆ ಮಾರಲಿಕ್ಕೆ ಅಥವಾ ಕೂಲಿಗೆ ಸ್ಟೋರೇಜ್ ಮಾಡ್ಕೊಳ್ಳಿಲ್ಲ ಅಂದರೆ ಏನರ್ಥ? HK Patil ಈ ಭಾಗದ ಪ್ರಭಾವಿ ನಾಯಕರಿದ್ದಾರೆ, ಸಚಿವರಿದ್ದಾರೆ ಭಾಳ ವರ್ಷದಿಂದ, ಅವ್ರ ತಂದೆಯವರು ಇದ್ದರು, ಅವರು ಇದ್ದಾರೆ.
ಓಕೆ
ಯಾಕೆ ಇದಕ್ಕೆ ಗಮನ ಹರಿಸಿಲ್ಲ ಅಂತ ನನಗೆ ನೋವಾಗ್ತದೆ.
ಸರಿ,
ದಯಮಾಡೋದ್ರ ಬಗ್ಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರಿಗೆ ಗೋಡನ್ನು ಕಟ್ಸ್ಕೊಡಿ, ಅವ್ರ ಕೂಡಿಟ್ಗಳಿಗೆ ಗೋಡನ್ನು ಕಟ್ಸ್ಕೊಡಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾನೆ. ಕಬ್ಬು ಬೆಳೆಗಾರರ ಬಗ್ಗೆ ಈಗಾಗಲೇ ನಮ್ಮ ಅಶೋಕ್ ಅವರು ಬೆಳಕು ಚೆಲ್ಲಿದ್ದಾರೆ.
ಹೇಳಿದ್ದಾರೆ.
ಅದು ಏನಂದ್ರೆ ನಾನು ಹೇಳಕ್ಕೆ ಬಯಸ್ತೀನಿ, ಸುಮಾರು 90 ಲಕ್ಷ ರೈತರು, 90 lakhs farmers ಕಬ್ಬು ಬೆಳೀತಾರೆ. ಒಟ್ಟು 583 ಲಕ್ಷ ಟನ್ ಬೆಳೆ ಬೆಳೀತಾರೆ.
ಓಕೆ
ಅವ್ರು ಕೇಳಿದ್ದು ಕೇವಲ 3,500, ಜಾಸ್ತಿ ಕೇಳಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು 50 ಕೊಟ್ಟಿದ್ದಾರೆ, ಫ್ಯಾಕ್ಟ್ರಿಯವರು 50 ಕೊಟ್ಟಿದ್ದಾರೆ. ಅದೆಲ್ಲ 3,300 17,000 ಕೋಟಿ ಆಗುತ್ತೆ. ಅದೇ ಜಾಸ್ತಿ ಏನಾಗಲ್ಲ. 4.25 ಕೋಟಿ ಬಜೆಟ್ ಮಾಡುವಾಗ 17,000 ಕೋಟಿ ದೊಡ್ಡದಲ್ಲ. ಅವರಿಂದ 40,000 ಕೋಟಿ ಬರುತ್ತೆ ಸರ್ಕಾರಕ್ಕೆ. ಅದನ್ನು ಯೋಚನೆ ಮಾಡಬೇಕು. ನಾವು ಆ ರೈತರೆಲ್ಲ, ಈ ಭಾಗದ ರೈತರು ಹೆಚ್ಚು ಬೆಳಗೋದು ಬೆಳಗಾವಿಯಲ್ಲಿ, ಬಿಜಾಪುರದಲ್ಲಿ, ಅವ್ರಿಗೆ ನೀವು ಒತ್ತು ಕೊಡಬೇಕಾಗ್ತದೆ. ಕಬ್ಬು ಬೆಳೆವೆ 3,500 ರೂಪಾಯಿ ಕೊಡಬೇಕು ಅಂತ ನಾನು ಒತ್ತಾಯ.
ಓಕೆ
ಜಾಸ್ತಿ ಏನಾಗಲ್ಲ. 18,000 ಕೋಟಿ ಖರ್ಚಾಗುತ್ತೆ, ಜಾಸ್ತಿ ಇಲ್ಲ. ಈಗಾಗಲೇ 17,000 ಕೊಟ್ಟಿದ್ದೀರಿ, ಇನ್ನೊಂದು 1,000 ಕೋಟಿ ಸರ್ಕಾರಕ್ಕೆ ದೊಡ್ಡದಲ್ಲ. ನೀವು ಅಧಿಕಾರಕ್ಕೆ ಬರೋಕ್ಕೋಸ್ಕರ 57,000 ಕೋಟಿ ಗ್ಯಾರಂಟಿ ಕೊಟ್ಟು ಬಂದಿದ್ದೀರಿ, ಸಂತೋಷ. ನಿಮ್ಮ ನಾಯಕತ್ವ ಬಂದಿದೆ, ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ತಾವು ಕಂಜೂಸ್ ಆಗೋದು ಬೇಡ ಮುಖ್ಯಮಂತ್ರಿ. 1,000 ಕೋಟಿನ ಕೊಟ್ಟು ಆ ರೈತರಿಗೆ 3,500 ಕೋಟಿಗೆ ಫಿಕ್ಸ್ ಮಾಡಬೇಕು ಅಂತ ತಮ್ಮ ಪರವಾಗಿ ಮಾನ್ಯ ಮುಖ್ಯಮಂತ್ರಿಯಲ್ಲಿ ವಿನಯಪೂರ್ವಕವಾಗಿ ನಾನು ಪ್ರಾರ್ಥನೆ ಮಾಡಿಕೊಡ್ತೀನಿ ಅಧ್ಯಕ್ಷ.
ಓಕೆ
ಹಾಗಾಗಿ ಉತ್ತರ ಕರ್ನಾಟಕದಲ್ಲಿ ಏನು ಇವತ್ತು ಹೆಚ್ಚು ರೈತರು ಬೆಳೆಯೋ, ಕಬ್ಬು ಬೆಳೆಯುವಂಥ ರೈತರಿಗೆ ಸ್ಪಂದಿಸಬೇಕು ಅನ್ನೋದು ನನ್ನ ಒತ್ತಾಯ ಅಧ್ಯಕ್ಷರೇ. ಜೊತೆಗೆ ಈ ಜಿಲ್ಲಾವಾರು ಸಮಸ್ಯೆಗಳಿವೆ, ಶಾಲೆಗಳು ಅಧ್ಯಕ್ಷರೇ, ಸುಮಾರು 2000 ಹೋದ ಸರಿ ಮಳೆಯಾಗಿದೆ ಸಿಕ್ಕಾಪಟ್ಟೆ, ಹೋದ ಸರಿ ಈ ಸರಿ 2856 ಶಾಲೆ ಹಾಳಾಗಿವೆ.
Krishnappa ಅವರು.
ಅಂಗನವಾಡಿ 2017. ಇದಕ್ಕೆ SDRF NDRF ದುಡ್ಡು ಕೊಡ್ತಾರೆ. ಅಲ್ಲಿ ಏನು ತಪ್ಪಾಗಿದೆ ಅಧ್ಯಕ್ಷರೇ, DC ಅಕೌಂಟ್ಗೆ ಹಾಕ್ತಾರೆ. DC ಎಲ್ಲಿ ಅಂಗನವಾಡಿ ಸೋರ್ತದೆ ಅಂತ ಹೋಗ್ತಾರ? ತಾಲೂಕಿಗೆ ಬರೋದೇ ಕಷ್ಟ, ಹೋಬಳಿ ಬರೋದೇ ಕಷ್ಟ. ಹೀಗಾಗಿ ಅಂಗನವಾಡಿ ಗ್ರಾಮಗಳಿಗೆ ಹೋಗಲ್ಲ, ಶಾಲೆಗೂ ಹೋಗಲ್ಲ. ನಾನು ಏನು ಹೇಳಕ್ ಬಯಸ್ತೀನಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, DC ಕೊಡೋದಾಗಿ ಬದಲಾಗಿ ಅಲ್ಲಿ DD ಇರ್ತಾರೆ, ಎಜುಕೇಷನ್ ಡಿಪಾರ್ಟ್ಮೆಂಟು ಜೊತೆಗೆ ಮಕ್ಕಳ ಕಲ್ಯಾಣ ಇಲಾಖೆಗೆ ಅವ್ರಿಗೆ ಜವಾಬ್ದಾರಿ ಕೊಟ್ಟರೆ ಅವರು ಕೆಲಸ ನಿರ್ವಹಿಸ್ತಾರೆ. ಅವ್ರದ್ದೇ ಸ್ಟಾಫ್ ಇದೆ, ಅವರೆಲ್ಲ ಸ್ಟಾಫ್ ಹೋಗ್ತಾರೆ, ಕೆಲಸ ಮಾಡ್ತಾರೆ, ಹಾಗಾಗಿ ರಿಪೇರಿ ಆಗ್ತವೆ. ಇಲ್ಲದೆ ಇದೆ ಮಳೆ ಸೋರ್ತದೆ, ತಿರ್ಗಾ ಮುಂಗಾರು ಏಪ್ರಿಲ್ ಮಳೆ ಸೋರ್ತದೆ. ಇದು ಏನಾಯಿತು, ವಾಪಸ್ಸು ಕೇಂದ್ರ ಸರ್ಕಾರಕ್ಕೆ ಹೋಗೋದ್ರಿಂದ ಯಾವ ಸಾಧನೆಯೂ ಆಗಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿ ಈ ಮೂಲಕ ಒತ್ತಾಯ ಮಾಡ್ತೀನಿ, ದಯಮಾಡಿ ಏನು ಇವತ್ತು ನೀವು DC ಕೊಟ್ಟಿದ್ದೀರಲ್ಲ ಅದನ್ನು ತೆಗೆದು ಆ ಇಲಾಖೆ DD ಕೊಡಬೇಕು ಅನ್ನೋದು ನನ್ನ ಒತ್ತಾಯ. ಕೂಡಲೇ ಅದನ್ನ ಕೆಲಸನ ಕೈಗೆತ್ಕೋಬೇಕು, ಇಲ್ಲಾಂದ್ರೆ ಏನು ಉಪಯೋಗ ಅಧ್ಯಕ್ಷರೇ?
ಓಕೆ,
ಈ ಮೊನ್ನೆ ಈಗ ನಮ್ಮ ಅಶೋಕ್ ಅವ್ರು ಮಾತಾಡ್ತಿದ್ರು ಜೀರೋ ರಿಸಲ್ಟ್ ಅಂತ.
ಆಯ್ತು.
ಅಲ್ಲ, ಏನು ನಾಚಿಕೆ ಆಗ್ತದೆ ಅಧ್ಯಕ್ಷರೇ. ಅವ್ರಿಗೆ ಯೂನಿವರ್ಸಿಟಿ UCG pay scale ಕೊಡ್ತಾರೆ, ಮಿನಿಮಮ್ ಲೆಕ್ಚರ್ 1.5 ಲಕ್ಷ ರೂಪಾಯಿ ಸಂಬಳ ತಗೋತಾರೆ. ಒಂದು ರಿಸಲ್ಟ್ ಬರಲ್ಲ ಅಂದ್ರೆ ಏನರ್ಥ? ಆ ಇಲಾಖೆ ಕಮಿಷನ್ ಏನು ಮಾಡ್ತಾರೆ, ಇಲಾಖೆ JD ಏನು ಮಾಡ್ತಾರೆ, ಅಥವಾ ಡೈರೆಕ್ಟರ್ ಏನು ಮಾಡ್ತಾರೆ? What is the duties and role? ಬರೀ ಸಂಬಳ ತಗೊಂಡು ಐಸಿರಾಮದಲ್ಲಿ ಕಾರಲ್ಲಿ ಓಡಾಡಕ್ಕ ಅದಕ್ಕೆ ಕೆಲಸ ಮಾಡುವಂಥದ್ದು ಇದೆಯಾ? ನಾನು ಅವ್ರಿಗೆ ಏನಕ್ಕೆ ಕೇಳ್ತೀನಿ ಅಧ್ಯಕ್ಷರೇ, ನಮ್ಮ ಎಜುಕೇಷನ್ ಮಿನಿಸ್ಟ್ರಿಲಿ ಇದ್ದಾರೆ, ಒಂದು ಕಮಿಟಿನ ಕಾನ್ಸ್ಟಿಟ್ಯೂಟ್ ಮಾಡಿ ಅಧ್ಯಕ್ಷರೇ, ಒಂದು ಕಮಿಟಿನ ಕಾನ್ಸ್ಟಿಟ್ಯೂಟ್ ಮಾಡಿ ಏನು ಲೋಪದೋಷ ಆಗಿದೆ, ಯಾಕೆ ರಿಸಲ್ಟ್ ಬಂದಿಲ್ಲ ಅಂತ ರಿಸಲ್ಟ್ ತಗೋಬೇಕು. ಯಾರು ಆ ಜವಾಬ್ದಾರಿ, ನಾವು ಆ ಪ್ರಿನ್ಸಿಪಾಲ್ ಇರ್ಬೋದು, ಮೇ ಬಿ ಲೆಕ್ಚರ್ ಇರ್ಬೋದು, ಅವ್ರಿಗೆ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು. ಕೊನೆ ಪಕ್ಷ ಒಂದು ಇನ್ಕ್ರಿಮೆಂಟನ್ನು ವಿಚಾರಣೆ ಮಾಡ್ಬೇಕು ಅವ್ರಿಗೆ. ಸುಮ್ಮನೆ ಕುಳಿತಿದ್ದ ಇನ್ಕ್ರಿಮೆಂಟ್ ಕೊಡೋದು ಅರ್ಥ ಇಲ್ಲ, ಸಂಬಳ ತಗೊಳ್ಳೋದು ಅರ್ಥವಿಲ್ಲ. ಅವ್ರಿಗೆ ಅವರ ಒಂದು ಇನ್ಕ್ರಿಮೆಂಟ್ ವಿಚಾರಣೆ ಮಾಡಿದ್ರೆ ಅವ್ರಿಗೆ ಜವಾಬ್ದಾರಿ ಬರ್ತದೆ. ಹಾಗಾಗಿ ಒಂದು ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರನ ಒತ್ತಾಯ ಮಾಡ್ತೀನಿ. ಇವತ್ತು KKRDಗೆ 5,000 ಕೋಟಿ ಇಟ್ಟಿದ್ದಾರೆ. ನಾವು ಭಾಷಣ ಮಾಡ್ತಾನೆ ಇದ್ದೀವಿ, ಹಿಂದುಳಿದು ಹೈದರಾಬಾದ್ ಕರ್ನಾಟಕ ಹಿಂದುಳಿದಿದ್ದು ಭಾಳ ಜನ ಸಪ್ರೇಟ್ ರಾಜ್ಯ ಕೊಡಿ ಅಂತ ಕೇಳ್ತಾರೆ. ಅದು ನಮ್ಮ ಕೊಡುಗೆ ಏನು? ಈ ಸರ್ಕಾರದ ಕೊಡುಗೆ ಏನು? 5,000 ಕೋಟಿ ಕೊಟ್ಟಿದ್ದೀರಿ, ನಡ್ಡು ಅವ್ರಿಗೆ 17,000 ಕೊಟ್ಟಿದ್ದಾರೆ. ಇಷ್ಟಾದರೂ ಯಾಕೆ ಡೆವಲಪ್ಮೆಂಟ್ ಆಗಿಲ್ಲ? ಅದನ್ನ ನಾವು ನೋಡ್ಬೇಕಲ್ಲ. ಸುಮಾರು 31,000 ಕೋಟಿ KKRD ಮುಖಾಂತರ ಇಂಪ್ಲಿಮೆಂಟ್ ಆಗಿದೆ. ಏನು ಡೆವಲಪ್ಮೆಂಟ್ ಆಗಿದೆ? ಈ ವರ್ಷ ಜಸ್ಟ್ 2 ತಿಂಗಳಿದೆ ಅಧ್ಯಕ್ಷರೇ, ಕೇವಲ 3,000 ಕೋಟಿ ಖರ್ಚಾಗಿದೆ. ಔಟ್ ಆಫ್ 5,000 ಕೋಟಿನಲ್ಲಿ 3,000 ಕೋಟಿ, ಇನ್ನು 2,000 ಕೋಟಿ ಏನು ಮಾಡ್ತೀರಿ? ಏನು ಮಾಡ್ತೀರಿ? ಅದರಲ್ಲೂ ಕಳಪೆ ಕಾಮಗಾರಿ ಅಂತ 108 ಅಬ್ಜೆಕ್ಷನ್ ಹಾಕೊಂಡಿದ್ದಾರೆ ಅಧ್ಯಕ್ಷರೇ. ನಾನು ಏನು ಹೇಳ್ತೀನಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಮೀಟಿಂಗ್ ಕರೆದು ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಏನು ಮಾಡ್ತಿದ್ಯಪ್ಪ ನೀನು? ಬೆಂಗಳೂರು ಗುಲ್ಬರ್ಗ ಓಡಾಡ್ಕೊಂಡಿದ್ಯಾ, ಸೋಕಿ ತೆಗಿತಾ ಇದ್ಯಾ? ಅಥವಾ ಐಸಿರಾಮ್ ಬೆಂಗಳೂರಿನ ಒಳ್ಳೆ ರೂಮ್ ಸಿಗ್ತಾವ ಅವ್ರಿಗೆಲ್ಲ, ಐಸಿರಾಮ್ ಜೀವನ ಮಾಡಕ್ಕೆ ಬಂದಿದ್ದಾರೆ, ಯಾಕೆ ಇಂಪ್ಲಿಮೆಂಟ್ ಮಾಡಿಲ್ಲ? ವೈ ಅಲ್ಲೇ ನೀವು ಇದು ಮಾಡಿದ್ದೀರಿ, ಒಂದು ಕ್ಯಾಬಿನೆಟ್ ಮಾಡಿದ್ದೀರಿ. ಏನು ಕ್ಯಾಬಿನೆಟ್ ಡಿಸಿಷನ್ನು? ನಾನು ಈ ಭಾಗಕ್ಕೆ ಹೆಚ್ಚು ಒತ್ತು ಕೊಡ್ತೀನಿ ಅಂತ ನಾವು ಹೇಳಿದ್ದೀರಿ, ಆದರೆ ಅದು ಕಾರ್ಯಗತ ಆಗಿಲ್ಲ. ಕೊನೆ ಪಕ್ಷ ಈ 2 ತಿಂಗಳಲ್ಲಿ 5 ಕೋಟಿನ ಖರ್ಚು ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ ಅಧ್ಯಕ್ಷರೇ. ಇನ್ನು ಕಲಬುರಗಿ ವಿಭಾಗ 371J ಅಧ್ಯಕ್ಷರೇ, ಇವತ್ತು ಇಲ್ಲಿ ನಮ್ಮ ಖರ್ಗೆ ಅವರಿಲ್ಲ, ಅವ್ರ ಮಗ ಇದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ, ಇವತ್ತು AICC ಅಧ್ಯಕ್ಷ ಆಗಿದ್ದಾರೆ.
ಬೇಗ ಮುಗಿಸ್ತೀರಾ?
ಒಬ್ಬ ಕನ್ನಡಿಗ, ನಮ್ಗೆ ಹೆಮ್ಮೆ ಇದೆ, ಅದರಲ್ಲಿ ಡಿಸ್ಪ್ಯೂಟ್ ಇಲ್ಲ. ಬಟ್ ಸಮಸ್ಯೆ ಏನು ಅಂದರೆ ಅದ್ರ ಔಚಿತ್ಯ ಏನಾಯಿತು? Why you are consider 371J? What is the use? ಬರೀ ಶೋಗ್ ಮಾಡ್ಕೊಂಡ್ರೆ ಪೇಪರ್ಗೋಸ್ಕರ ಅಥವಾ ಕಾರ್ಯಗತ ಮಾಡ್ತೀರಾ? 370J ಒಂದು ರಿಕ್ರೂಟ್ಮೆಂಟ್ ಮಾಡಿಲ್ಲ. SC STಗಳಿಗಾಗಲಿ, ಟೀಚರ್ಗಾಗಲಿ, ಆ ಹಿಂದುಳಿದವ್ರಿಗಾಗಲಿ ಯಾವುದೇ ರಿಕ್ರೂಟ್ಮೆಂಟ್ ಮಾಡ್ದೇನೆ ಕೇವಲ ಪೇಪರ್ನಲ್ಲಿ ಇಟ್ಕೊಂಡಿದ್ದೀರಿ, ದುಡ್ಡು ಉಳಿಸ್ಕೊಂಡಿದ್ದೀರಿ. ಅದರಲ್ಲಿ ಏನು ಸಾಧನೆ ಆಗುತ್ತೆ ಅಂತ ನನಗೆ ಅರ್ಥವಾಗಿಲ್ಲ ಅಧ್ಯಕ್ಷರೇ. ಕೂಡಲೇ ಅದನ್ನು ಮಾಡಬೇಕು. ಈ ಭಾಗದಲ್ಲಿ ಅಧ್ಯಕ್ಷರೇ 163 PHC, primary health centre, primary health unit ಅಂತ ಏನು ಸರ್ಕಾರದವೇ 163, 17 ಸಮುದಾಯ ಭವನ ಅಲ್ಲ ಸಮುದಾಯ ಆರೋಗ್ಯ ಮಳೆ ಊದು ಹಾಳಾಗಿದೆ. ಅದಕ್ಕೇನು ಕಾರ್ಯಕ್ರಮ ಕೊಟ್ಟಿದ್ದೀರಿ? ಬೆಳಗ್ಗೆ ಎದ್ದು ನಾವು ಟಿವಿನಲ್ಲಿ ನೋಡ್ತೀವಿ, ನಾಚಿಕೆ ಆಗ್ತದೆ ಅಧ್ಯಕ್ಷರೇ. ಹೆರಿಗೆ ಹಾಸ್ಪಿಟಲ್ಲಿ ಬೆಡ್ ಇಲ್ಲ, ನೆಲದ ಮೇಲೆ ಹೆರಿಗೆ ಮಾಡ್ತಾರೆ.
ಮಕ್ಕಳ ಆಸ್ಪತ್ರೆಯಲ್ಲಿ ಬೆಡ್ ಇಲ್ಲ, ಮಕ್ಕಳನ್ನ ನೆಲದಲ್ಲಿ ಮಲಗಿಸ್ತಾರೆ.
ಆಯ್ತು, ಉತ್ತರ ಕ್ರಮ.
ಇಂಥ ಪರಿಸ್ಥಿತಿನಲ್ಲಿ ಏನು ಆಕ್ಷನ್ ತಗೊಂಡಿದ್ರಿ? What for 371J ಯಾಕೆ ಮಾಡಿದಿರಿ? ಅದನ್ನ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ತೀವ್ರ ಗಮನ ಹರಿಸ್ಬೇಕು. ಇಲ್ಲದೇ ವ್ಯರ್ಥ. ನಾವು 10 ದಿವಸ ಇಲ್ಲಿ ಇದ್ಬಿಟ್ಟು ಬೆಂಗಳೂರಿಗೆ ಹೋಗಿ ಬೆಳಗಾಂ ಮರ್ತೋಯ್ತೀವಿ, ಅಷ್ಟಾಗುತ್ತೆ ಹೊರತು.
ಆಯ್ತು ಕೃಷ್ಣಪ್ಪ ಅವರೇ, ಓಕೆ,
ಅದರಿಂದ ಇದನ್ನ ದಯಮಾಡಿ ಅದನ್ನ ರಿಪೇರಿ ಮಾಡ್ಕ ಯಾವ ಮಾಡ್ತೀರ ಅಂತ ಹೇಳ್ಬೇಕು.
5 minutes conclude.
ಅಧ್ಯಕ್ಷರೇ, ನಾನು ಜಿಲ್ಲಾವಾರು ಮಾತಾಡ್ತೀನಿ. 11 ಜಿಲ್ಲೆ ಇವೆ. ಬೀದರ್ ಜಿಲ್ಲೆ ಕಾರಂಜಿ ಡ್ಯಾಮನ್ನ 1987ರಲ್ಲಿ ಸನ್ಮಾನ್ಯ ಗುಂಡೂರಾಯರು ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿದರು. ಅವ್ರು ನೆನಪಿದೆ ಕಾರಂಜಿ ಡ್ಯಾಮ್. ಆದರೆ ಏನು ಮಾಡಿದ್ರಿ? 38 ವರ್ಷ ಆಗಿದೆ ಅಧ್ಯಕ್ಷರೇ. ಆ ರೈತರಿಗೆ ಕಾಂಪನ್ಸೇಷನ್ ಕೊಟ್ಟಿಲ್ಲ ಭೂಮಿಗೆ. 38 ವರ್ಷ. ನಾವು ಯಾತಕ್ಕೆ ಈ ಸಭೆ ಮಾಡ್ತೀವಿ ಅಧ್ಯಕ್ಷರೇ? ನನಗಂತೂ ಅರ್ಥ, 38 ವರ್ಷ ಆದರೂ ಸಹ ರೈತರಿಗೆ ನೀವು ಕಾಂಪನ್ಸೇಷನ್ ಕೊಡಲಿಲ್ಲ ಅಂದ್ರೆ ಏನರ್ಥ? ಮಾನ್ಯ ಮುಖ್ಯಮಂತ್ರಿಗಳು, ನಾನೀಗ ಸಂದರ್ಭದಲ್ಲಿ ಹೇಳ್ತೀನಿ, ಇನ್ನು 11,000 ಕೋಟಿ ದುಡ್ಡಿದೆ, 11,000 ಕೋಟಿ ದುಡ್ಡಿದೆ. ಎಲ್ಲಿ? ಬೇದರ್ ಇರಿಗೇಷನ್. ದಯಮಾಡಿ ಅವ್ರಿಗೆ ಕೊಡಿ, ಅವ್ರಿಗೆ ಕೊಡಿ ರೈತರಿಗೆ. 38 ವರ್ಷ ಎಷ್ಟು ಜನ ಸತ್ತೋಗ್ಯಾರೋ ಬದುಕ್ಯಾರೋ ಗೊತ್ತಿಲ್ಲ, ಅವ್ರಿಗೆ ಕೊಡೋದು ಬೇಡವಾ? ಹಾಗಾಗಿ ಬೀದರ್ ಜಿಲ್ಲೆಯಲ್ಲಿ ಇದು ಆ ಜನಗಳ ಗೋಳು, ಜನಗಳ ಅನಿಸಿಕೆ, ಜನಗಳ ಡಿಮ್ಯಾಂಡ್, ಆ ರೈತರ ಡಿಮ್ಯಾಂಡ್, ಅದನ್ನು ನೀವು ಫುಲ್ಫಿಲ್ ಮಾಡಲಿಲ್ಲ ಅಂದರೆ ಯಾವ ಸರ್ಕಾರ ನಡೆಸಿ ಏನು ಉಪಯೋಗ ಅಧ್ಯಕ್ಷರೇ? I can't understand.
Okay,
Kalaburagi ಜಿಲ್ಲೆಯಲ್ಲಿ ಸುಮಾರು ಸ್ವರ್ಣ ಭೀಮಾ ಇಲ್ಲ ಅಧ್ಯಕ್ಷರೇ, ನಾನು ಜಿಲ್ಲಾವರು ಮಾತಾಡ್ತೀನಿ, ಪ್ಲೀಸ್.
ಈಗ ಅಲ್ಲ ಜಿಲ್ಲಾ ಕರೆಕ್ಟ್. ಈಗ ನಮಗೆ ನಾಲ್ಕು
ಮಾತಾಡ್ತೀನಿ, ಒಂದು 10 ನಿಮಿಷ ಮಾತಾಡ್ತೀನಿ.
ಅಲ್ಲಿಗೆ ಅರ್ಧ ಗಂಟೆ.
ಈ ಯೋಜನೆ ಜಾರಿ ಮಾಡಿ ಸ್ವರ್ಣ ಭೀಮಾ ಬ್ಯಾರೇಜ್ ಅಂತೇಳಿ ಸುಮಾರು ವರ್ಷ ಆಯಿತು ಅಫ್ಜಲ್ಪುರ ತಾಲೂಕಿನಲ್ಲಿ, ಇದುವರೆಗೂ ಪೂರ್ಣಗೊಂಡಿಲ್ಲ.
ಕೃಷ್ಣಪ್ಪ ಅವರೇ, ಪ್ರತಿಯೊಂದು ಜಿಲ್ಲಾವಾರು ಹೊತ್ತು ಆ ಜನರಲ್.
ಯಾತಿಗೆ ನಾನು ಒತ್ತಿ ಹೇಳ್ತೀನಿ ಅಂದರೆ, ಉತ್ತರ ಕರ್ನಾಟಕ ನಾವೆಲ್ಲ ಮಾತಾಡ್ತೀವಿ, ಮಾತಾಡಿ ಮರ್ತೋಗ್ತೀವಿ. ಇದು ನಾನು ನಿಮ್ಗೆ ಎಕ್ಸಾಂಪಲ್ ಕೋಟ್ ಮಾಡ್ತಾ ಇದ್ದೀನಿ. ಕಾಳಗಿ, ಕಮಲಾಪುರ ಇವೆಲ್ಲ ಹೊಸ ತಾಲೂಕಾಗಿವೆ. ಒಂದು ಜನರಲ್ ಹಾಸ್ಪಿಟ್ಲ್ ಇಲ್ಲ. ಎಲ್ಲೋಗ್ಬೇಕು ಅವ್ರ ರೈತ, ಎಲ್ಲೋಗ್ಬೇಕು ಆ ಭಾಗದ ಜನ. ನಾನು ಮಾನ್ಯ ಮುಖ್ಯಮಂತ್ರಿಗೆ ಈ ಮೂಲಕ ಒತ್ತಾಯ ಮಾಡ್ತೀನಿ, ದಯಮಾಡಿ ಜನರಲ್ ಹಾಸ್ಪಿಟಲ್ ಮಂಜೂರು ಮಾಡಿಕೊಡಿ, ಬಡವರಿಗೆ ಅದು ಅನುಕೂಲ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬೈತಾ ನಾನು ಆಲೇ ಹೇಳಿದೆ.
ಓಕೆ,
ಯಾವುದು UGD Yadgir ಜಿಲ್ಲೆ 15 ವರ್ಷ ಆಗಿದೆ ಜಿಲ್ಲಾ ಹೆಡ್ ಕ್ವಾರ್ಟರ್ ಆಗಿ ಅಧ್ಯಕ್ಷರೇ, ಒಂದು ಒಳಚರಂಡಿ ಇಲ್ಲ. ದುಡ್ಡಿದೆ, 28,000 19 ಕೋಟಿ, 19,000 ಕೋಟಿ ದುಡ್ಡಿದೆ, ನೀವು ಖರ್ಚೇ ಮಾಡೋದಲ್ಲ ಯಾಕೆ? ಅದನ್ನ ಜಿಲ್ಲಾ ಮಟ್ಟದಲ್ಲಿ ಈಗ ನಮ್ಮ ತಾಲೂಕಲ್ಲಿ ಒಳಚರಂಡಿ ಇದೆ, ನಾವು ಖುಷಿ ಪಡ್ತೀವಿ. ಜಿಲ್ಲಾ ಮಟ್ಟದಲ್ಲಿ ಒಳಚರಂಡಿ ಇಲ್ಲ ಅಂದ್ರೆ ಏನರ್ಥ? ಅದು ಎಲ್ಲವೂ ಸಹ ಭೀಮಾ ನದಿಗೆ ಹೋಗ್ತದೆ, ಪೊಲ್ಯೂಷನ್ ಆಗ್ತದೆ, ಪೊಲ್ಯೂಷನ್ ಆಗ್ತದೆ, ಆ ನೀರು ಹಾಳಾಗ್ತದೆ, ಕುಡಿಯೋಕ್ಕೂ ಯೋಗ್ಯ ಇಲ್ಲ, ದನಗಳಿಗೆ ಯೋಗ್ಯ ಇಲ್ಲ. ನಾವು ನಮ್ಮ ಗಲೀಜನ್ನ ಭೀಮಾ ನದಿ ಬಿಟ್ಟು ಆ ಯಾಕೆ ಹಾಳು ಮಾಡ್ತೀರಿ? ಅದಕ್ಕೆ ದಯಮಾಡಿ UGDಯನ್ನು ಮಾಡಿಕೊಡಿ, ಈ ಭಾಗಕ್ಕೆ UGDಯನ್ನು ಮಾಡಿಕೊಡಿ ಅಂತ ನಾನು ಒತ್ತಾಯಿಸ್ತೇನೆ. ಇನ್ನೂ ವಿಶೇಷತೆ ಅಂದರೆ ಅಧ್ಯಕ್ಷರೇ, 3,300 ಎಕರೆ ಇಂಡಸ್ಟ್ರಿಗೆ ಅಕ್ವಿಷನ್ ಮಾಡಿದ್ದಾರೆ.
ಓಕೆ,
ಎಲ್ಲಿ? ಈ ಯಾದಗಿರಿ ಜಿಲ್ಲೆ 3,300 ಎಕರೆ, ಒಂದು ಇಂಡಸ್ಟ್ರಿ ಬಂದಿಲ್ಲ, ಒಂದೇ ಒಂದು ಇಂಡಸ್ಟ್ರಿ ಬಂದಿಲ್ಲ. ರೈತ ವ್ಯವಸಾಯ ಮಾಡೋಕ್ಕೂ ಬಿಟ್ಟಿಲ್ಲ, ಕಿತ್ಕೊಂಡ್ರಿ ನೀವು ಇಂಡಸ್ಟ್ರಿನೂ ಮಾಡಿಲ್ಲ. 3,300 ಎಕರೆ ಮಾಡಿದ್ದೀರಿ. ದಯಮಾಡಿ ಈ ಬಾರಿ ಎಲ್ಲ ಇನ್ವೆಸ್ಟರ್ ಭಾಳ ಜನ ಬರ್ತಾರೆ, ಅತ್ಯಂತ ಹಿಂದುಳಿದಂಥ ಏರಿಯಾ, ಅಲ್ಲಿಗೆ ಮಾನ್ಯ ಮುಖ್ಯಮಂತ್ರಿ ಇಂಡಸ್ಟ್ರಿಯನ್ನು ಹಾಕಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಜಿಲ್ಲೆಯಲ್ಲಿ
ಆಯ್ತು ಕೃಷ್ಣ, ಅರ್ಧ ಗಂಟೆ ಆಯಿತು, ಆದಷ್ಟು ಬೇಗ ಮುಗಿಸಿ.
ಹೆಚ್ಚು ಇಲ್ಲ. ಇನ್ನೊಂದು, ಇದು ನಾನು ಜಿಲ್ಲಾವಾರು ಮಾತಾಡ್ತೀನಿ, ನಾನು ಕರ್ನಾಟಕದ ಮಾತಾಡ್ತಾ ಇಲ್ಲ ಅಧ್ಯಕ್ಷರೇ, ಕೇವಲ ಈ ಭಾಗದಷ್ಟೇ.
ನೋಡಿ, ಎಲ್ಲರೂ ಮಾತಾಡ್ಬೇಕಲ್ಲ, ಒಬ್ಬೊಬ್ಬರು ಮಾತ್ರ ಆಯ್ತಾ? ಕರೆಕ್ಟ್, ಜಿಲ್ಲೆ ನೀವು ತಾಲೂಕು ಬೇಕಾದ್ರೂ ಮಾತಾಡಿ, ಅದು ನಮ್ಗೆ ಅರ್ಥ ಆಯಿತು. ಅದೆಲ್ಲ ಸಂಸ್ಕೃತವಾಗಿ ಹೇಳ್ಬೇಕಲ್ಲ, ಎಲ್ಲರೂ ಮಾತಾಡಬೇಡ.
ದಯಮಾಡಿ ಅರ್ಥ ಮಾಡ್ಕೋಬೇಕು. ಈ ಬ್ಯಾಡಗಿ ಮೆಣಸಿನ್ಕಾಯಿ
ಹಾಗಾದರೆ ಕಾಲಿಂಗ್ ಅಟೆನ್ಷನ್ ತೆಕ್ಕೊಳ್ಬೇಕು ಈ ಮಧ್ಯದಲ್ಲಿ.
ಬೆಳೀತಾರೆ, ಹತ್ತಿ ಬೆಳೀತಾರೆ, ಹತ್ತಿ ಬೆಳೀತಾರೆ, ಅದಕ್ಕೊಂದು ಒಳ್ಳೆ ಮಾರ್ಕೆಟ್ ಇಲ್ಲ.
ಬೇಗ ಫಿನಿಶ್ ಮಾಡಿ.
ಈ ಭಾಗದ ನೋವನ್ನು ನಿಮ್ಗೆ ಹೇಳ್ಬೇಕಲ್ಲ, ಮುಖ್ಯಮಂತ್ರಿ ತಿಳ್ಕೋಬೇಕಲ್ಲ.
ಹೌದು, ಈಗ ಅರ್ಧ ಗಂಟೆ ಹೇಳ್ಬೋದಿತ್ತಲ್ಲ ಈಗ.
ಹೆಲಿಕಾಪ್ಟರ್ ಬಂದ್ಬಿಟ್ಟು ಹೋದ್ರೆ ಅದು ಗೊತ್ತಾಗ್ತದೆ ಬ್ಯಾಡಗಿ ಮೆಣಸಿನ್ಕಾಯಿ ರೇಟು. ಮಾರ್ಕೆಟ್ ಇಲ್ಲ ಅಲ್ಲಿ, ಹತ್ತಿ ಬೆಳೆಗೆ ಮಾರ್ಕೆಟ್ ಇಲ್ಲ. ಅದಕ್ಕೊಂದು ಕೇಂದ್ರ ಸ್ಥಾಪನೆ ಮಾಡಿ ಆ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ನನ್ನ ಅನಿಸಿಕೆ. ಇವತ್ತು ಬಿಜಾಪುರದಲ್ಲಿ ನಮ್ಮ ಹೆವಿ ಇಂಡಸ್ಟ್ರಿ ಮಿನಿಸ್ಟರ್ ಬಿಜಾಪುರದಲ್ಲಿ ಇದ್ದಾರೆ. ಒಂದು ಇಂಡಸ್ಟ್ರಿ ಇಲ್ಲ, ಒಂದೇ ಒಂದು, ಇಡೀ ಜಿಲ್ಲೆಗಿಲ್ಲ. ಏನು ಶಾಸಕರೇ, ಇಡೀ ಜಿಲ್ಲೆಗಿಲ್ಲ. ಈಗ ಮುಖ್ಯಮಂತ್ರಿ ನಾನು ಗಮನ ಯಾಕೆ ಸೆಳೀತಾ ಇದ್ದೀನಿ ಅಂದರೆ, ಇದೇನು ಬೇರೆ ಬೇರೆ ರಾಷ್ಟ್ರದಿಂದ ಇನ್ವೆಸ್ಟರ್ ಬಂದಾಗ ಈ ಕಡೆ ಗಮನ ಕೊಡಿ ಅಂತ. ಯಾದಗಿರಿ ಇರ್ಬೋದು, ಬಿಜಾಪುರ ಇರ್ಬೋದು.
ಓಕೆ,
ಬಿಜಾಪುರಕ್ಕೆ ತೋಟಗಾರಿಕೆ ಕಾಲೇಜ್ ಸ್ಯಾಂಕ್ಷನ್ ಎಷ್ಟು ವರ್ಷ ಆಗಿದೆ, ಅದಕ್ಕೊಂದು ಬಿಲ್ಡಿಂಗ್ ಆಗಿಲ್ಲ, ಅರ್ಧಂಬರ್ಧ ಗೋಡೆ ಕಟ್ಟಿ ನಿಂತಿದ್ದಾರೆ. ದಯಮಾಡಿ HK Patil ಈ ಭಾಗದ ಪ್ರಭಾವಿ ನಾಯಕರು ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೇದು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬೈತಾ, ಧಾರವಾಡ ಹೈಯೆಸ್ಟ್ ಎಜುಕೇಶನ್ ಕೊಟ್ಟಿರೋ ಒಂದು ಒತ್ತು ಇಡೀ ರಾಷ್ಟ್ರದಲ್ಲಿ, ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಎಜುಕೇಶನ್ಗೆ ದುರಂತ ಏನು ಗೊತ್ತ ಅಧ್ಯಕ್ಷರೇ, ಅಲ್ಲಿ ಹಾಸ್ಟ್ಲುಗಳೇ ಇಲ್ಲ, ಕಾಲೇಜ್ ಹಾಸ್ಟ್ಲಿಲ್ಲ, PU college ಹಾಸ್ಟ್ಲಿಲ್ಲ. ಮಕ್ಕಳು ಬಾಡಿಗೆ ಮೇಲೆ ತಗೊಂಡು ಓದ್ತಾರೆ. ನೀವು ಕೊಡಿ ಹಾಸ್ಟ್ಲ್ ಅಲ್ಲಿಗೆ. ಮತ್ತೇನು ನೀವು ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ ಅಂದ್ರೇನು?
ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ ಅಂದ್ರೆ ಏನು ಸ್ವಾಮಿ? ಹಾಸ್ಟ್ಲು ಕೊಟ್ಟು ಮಕ್ಕಳನ್ನ ಓದಿಸ್ಲಿಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅನ್ನೋದು ನನ್ನ ಅನಿಸಿಕೆ. ಇವತ್ತು ಬಳ್ಳಾರಿನಲ್ಲಿ ಏನು ಲೂಟಿ ಹೊಡೆದವ್ರೆ, ಸಾವಿರಾರು ಕೋಟಿ ಲೂಟಿ ಹೊಡೆದವ್ರೆ ಮೈನ್ಸ್, ಅಲ್ಲೊಂದು ಕಾಲೇಜ್ ಮಾಡೋಕ್ಕಾಗಿಲ್ಲ. ಇವತ್ತು 24,000 ಕೋಟಿ ಬಂದಿದೆ ಕರ್ನಾಟಕಕ್ಕೆ. ಆ ಮೈನ್ಸಿಂದ 24,000 ಕೋಟಿ, ಒಂದು 500 ಕೋಟಿ ಖರ್ಚು ಮಾಡಿ ಒಂದು ಒಳ್ಳೆ ಕಾಲೇಜ್ ಕಟ್ಟೋಕ್ಕಾಗಲ್ವಾ? ಅದರಿಂದ ದಯಮಾಡಿ ಅವ್ರ ಚೇರ್ಮನ್ರೆಲ್ಲ ಯಾರೋ ಸುಪ್ರೀಂ ಕೋರ್ಟ್ ಜಡ್ಜು ಅದಕ್ಕೆ ಚೇರ್ಮನ್ ಆಗಿದ್ದಾರೆ ಮೈನ್ಸ್ಗೆ, ಆ ಅಮೌಂಟನ್ನು ಸ್ಪೆಂಡ್ ಮಾಡಲಿಕ್ಕೆ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಗಮನ ಸೆಳೆಸಿ ಒಂದು ಮೀಟಿಂಗ್ ಮಾಡಿ ಸುಮಾರು 500ರಿಂದ 1000 ಕೋಟಿನ ಕೊಟ್ಟು ಬಳ್ಳಾರಿ ಒಂದು ಕಾಲೇಜ್ ಓಪನ್ ಮಾಡಬೇಕು, ಮೈನ್ ಕಾಲೇಜ್ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ರಾಯಚೂರಿನಲ್ಲಿ ಕೃಷ್ಣ ಜಲ ನಿಗಮ ನಮ್ಮ ಖರ್ಗೆ ಅವರು ಇಲ್ಲೇ ಇದ್ದಾರೆ.
ಏನು
ಅದು ಸುಪ್ರೀಂ ಕೋರ್ಟ್ ನಿಮಗೆ ಅವಕಾಶ ಕೊಟ್ಟಿದೆ, ಕೃಷ್ಣ ಡ್ಯಾಮನ್ನು ಎಲಿವೇಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ಎಚ್ ಕೆ ಪಾಟೀಲ್ ಭಾಳ ಸರಿ ಮಾತಾಡ್ತಾ ಇದ್ರು, ಇದನ್ನು ಎಲಿವೇಟ್ ಸುಪ್ರೀಂ ಕೋರ್ಟ್ ಬಂದ ಮೇಲೆ ಎಲಿವೇಟ್ ಮಾಡಬೇಕು, 3 ಅಡಿ 5 ಅಡಿ ಹೈಟ್ ಮಾಡಬೇಕು ಅಂತ ಹೇಳಿ ಭಾಳ ಸಾರಿ ವಿಧಾನಸೌಧದಲ್ಲಿ ಮಾತಾಡೋರು, ನಾನು ಕೇಳಿಸ್ಕೊಂಡಿದ್ದೆ. ಅದನ್ನು ನೀವು ದಯಮಾಡಿ ಎತ್ತರ ಮಾಡಿ ಅದನ್ನು ಕೂಡಲೇ ಮಾಡಬೇಕು ಅಂತ ಹೇಳ್ತಾ, ಈ ಬಿ ಸ್ಕೀಮ್ ಇದೆಯಲ್ಲ, ಬಲದಂಡೆ ಸ್ಕೀಮ್, ನಾರಾಯಣಪುರ ಬಲದಂಡೆ ಸ್ಕೀಮು 13 ವರ್ಷ ಆಗಿದೆ, ಪೂರ್ಣ ಆಗಿಲ್ಲ. 13 ವರ್ಷ ಒಂದು ಚಾನಲ್ ಮಾಡೋಕ್ಕೆ 13 ವರ್ಷ ಬೇಕು ಅಧ್ಯಕ್ಷ, ಒಂದು ಚಾನಲ್ ಮಾಡೋಕ್ಕೆ. ಹಾಗಾಗಿ ಉತ್ತರ ಕರ್ನಾಟಕದ ಬಗ್ಗೆ ಈ ಸರ್ಕಾರಕ್ಕೆ ಏನೋ ಕಾಳಜಿ ಚಿಂತನೆ ಇದ್ದರೆ ಕೂಡಲೇ ಕೆಲಸನ ಕೈಗೆ ದುಡ್ಡಿದೆ, 18,000 ಕೋಟಿ ದುಡ್ಡಿದೆ, ಮಾಡಿ ಸ್ವಾಮಿ, ಮಾಡಿ ರೈತರು ನೀರು ಕೊಡಿ, ಅದನ್ನು ಎತ್ಕೋಬೇಕು ಅಂತ ಹೇಳ್ತಾ, ಇನ್ನೇನು ನೀವೇನು ನಮಗೆ ಸಮಯ ಕೊಡೋಕ್ಕಲ್ಲ, ಮುಗಿಸ್ತೀನಿ.
ನೆಕ್ಸ್ಟ್ ಕೊಡುವ ಏನೊಮ್ಮೆ.
ಇದು TB dam ಅಧ್ಯಕ್ಷರೇ, TB dam ಇವತ್ತು 30 TMC ವಸ್ತು ಊರು ತುಂಬ್ಕೊಂಡ್ಬಿಟ್ಟದೆ, ಊರು ಮಣ್ಣು ತುಂಬ್ಕೊಂಡಿದೆ, 30 TMC. ಆ ನೀರೆಲ್ಲ ಆಂಧ್ರ ಪ್ರದೇಶಕ್ಕೆ ಹೋಗ್ತದೆ ಎಕ್ಸಸ್ ಆಗಿ, ಬೇಗ ತುಂಬ್ಕೋದು, ಎಷ್ಟು ನೀರೆಲ್ಲ ಹೋಗ್ತದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳು ವಿನಂತಿಸ್ತೀನಿ, ಆ ಊರು ತೆಗಿಯೋ ಕೆಲಸ ಮಾಡಿಸಿ. ಊರು ತೆಗಿಬೇಕಾದ್ರೆ ದುಡ್ಡು ಸಿಕ್ಕಾಪಟ್ಟೆ ಖರ್ಚಾಗುತ್ತೆ, ಇಲ್ಲ ಅಂತ ಹೇಳಕ್ಕಲ್ಲ. ಆ ಸ್ಟೋರ್ ಮಾಡೋದು ಸಮಸ್ಯೆ ಇದೆ, ಸ್ಟೋರ್ ಮಾಡೋಕ್ಕೆ ಜಾಗನೂ ಬೇಕು. ಅದಕ್ಕೋಸ್ಕರ ತಾವು ದಯಮಾಡಿ ಇನ್ನೊಂದು ಡ್ಯಾಮನ್ನು ಕಟ್ಟಿ, ಇನ್ನೊಂದು ಡ್ಯಾಮನ್ನು ಕಟ್ಟಿ ಈ ಭಾಗಕ್ಕೆ ಅನುಕೂಲ ಮಾಡಬೇಕು.
ಓಕೆ,
ಮೊನ್ನೆ ತುಂಬ ಜನ ಹೋರಾಟ ಮಾಡಿದ್ದಾರೆ, ಕ್ಯಾನಲ್ಲಿ ನೀರು ಕೊಟ್ಟಿಲ್ಲ, ಎಲ್ಲರೂ ಹೋಗಿದ್ವಿ, ಎಲ್ಲ ಪಕ್ಷದಲ್ಲೂ ನಾವು ಹೋಗಿದ್ವಿ. ಇದನ್ನು ನೀವು ಜಾರಿ ಮಾಡಿದರೆ ನೀರು ಕೊಡ್ಬೋದು. ಹಾಗಂತ ಈ ಸಂದರ್ಭದಲ್ಲಿ ನಾನು ನಿಮಗೆ ಮಾನ್ಯ ಮುಖ್ಯಮಂತ್ರಿ ಇಲ್ಲೇ ಇರೋದ್ರಿಂದ ಒಳ್ಳೇದಾಯಿತು, ಅವ್ರಿಗೆ ಗಮನ ಹರಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಿವತ್ತು ಈ ಉತ್ತರ ಕರ್ನಾಟಕದ ಬಗ್ಗೆ ಹೆಚ್ಚು ನಾನು ಜಿಲ್ಲಾವಾರು ಮಾಹಿತಿ ಕೊಟ್ಟಿದ್ದೀನಿ, ದಯಮಾಡಿ ನೋಟ್ ಮಾಡಿ. ಅದು ಹೆಚ್ಚು ಆದ್ಯತೆಯನ್ನು ಕೊಟ್ಟರೆ ಈ ಸಭೆ ಔಚಿತ್ಯ ಉಳ್ಕತ್ತದೆ, ಇಲ್ಲದ್ರೆ ಬೆಲೆ ಕಿಮ್ಮತ್ತು ಇರೋಕ್ಕಿಲ್ಲ.
ಓಕೆ
ಹಾಗಾಗಿ ದಯಮಾಡಿ ನನಗೆ ಈ ಸಂದರ್ಭದಲ್ಲಿ ಮಾತಾಡೋಕೆ ಕೊಟ್ಟಿದ್ದಕ್ಕೆ ನಿಮಗೆ ಕೃತಜ್ಞತೆ ನಾನು ಮಾತು ಮುಗಿಸಿ.
ಓಕೆ. ಈಗ ಶಿವಲಿಂಗೇಗೌಡ್ರೆ, ತಾವು ಹೇಳ್ದಾಗೆ ಅದಕ್ಕೊಂದು 20 ನಿಮಿಷ ಮುಂಚೆ ಮಾತಾಡಿ ಹೋಗ್ತಾ ಇಲ್ಲಿ
ಸಭಾಧ್ಯಕ್ಷ ಶಿವಲಿಂಗೇಗೌಡರ ರಿಕ್ವೆಸ್ಟ್,
ಓಕೆ, ಮಾತಾಡಬೇಕು.
ಒಂದು 20 ನಿಮಿಷ ಮುಗಿಸ್ತೇನೆ.
ಮಾತಾಡಿ ಸರ್. ನಾನು ಎಷ್ಟೊತ್ತು ಮಾತಾಡೋಣ? 40 ನಿಮಿಷ.
ಆಯ್ತು, ಮಾತಾಡಿ.
ನಮ್ಮನ್ನು ಕೇಳಿದ್ರೆ ಹೆಂಗೆ?
ನೀವು ಮಾತಾಡಿದ್ರೆ ನೀವು ಹೇಳಿದ್ರಂತಲ್ಲ 20 ಕೊಡ್ತೇನೆ.
ಅಲ್ಲಲ್ಲ, ನೀವು.
ಮಾನ್ಯ, ಬೇಗ ಮುಗಿಸ್ತೇನೆ ಶಿವಲಿಂಗೇಗೌಡರು. ಮಾನ್ಯ ಸಭಾಧ್ಯಕ್ಷರೇ, ಬೆಳಗಾವಿನಲ್ಲಿ ಪ್ರಾರಂಭ ಆಗಿರುವಂತಹ ಚಳಿಗಾಲದ ಅಧಿವೇಶನದಲ್ಲಿ ವಿಪಕ್ಷದವರ ಒತ್ತಾಯ ಇತ್ತು, ರಾಜ್ಯದ ರೈತರ ಸಮಸ್ಯೆ ಬಗ್ಗೆ ಈ ಸದನದಲ್ಲಿ ಚರ್ಚೆ ಆಗಬೇಕು.